ನನ್ನ ದೇಶ ಉಳಿಸೋಕೆ ನಿನ್ನಂತ ಪಾಪಿಯನ್ನ ನಂಬಿಕೊಂಡಿದ್ದು ನನ್ನಿಂದಾದ ತಪ್ಪು. ಒಬ್ಬ ಶಿಕ್ಷಕನ ಮಾನಹರಣ ಮಾಡಿದ್ಯಾ ನೀನು, ಬ್ರಾಹ್ಮಣನ ಚಂಡಿಕೆಯ ಅಪಮಾನ ಮಾಡಿದ್ದೀಯಾ. ನೀನು ಇದರ ಬೆಲೆ ತರಬೇಕಾಗುತ್ತದೆ. ನಾನು ಜನಕ ಪುತ್ರನಾದ ಚಾಣಕ್ಯ, ತಕ್ಷಶಿಲೆಯ ಆಚಾರ್ಯ, ಪೃಥ್ವಿ ಆಕಾಶ ಸಮೇತ ದಶ ದಿಕ್ಕುಗಳ ಸಾಕ್ಷಿಯಾಗಿ ಇವತ್ತು ಪ್ರಮಾಣ ಮಾಡುತ್ತಿದ್ದೇನೆ. ಯಾವಾಗ ನಿನ್ನ ಹಾಗೂ ನಿನ್ನ ಈ ನಂದ ವಂಶವನ್ನ ಬೇರು ಸಹಿತ ಕಿತ್ತು ಹಾಕುವುದಿಲ್ಲವೋ, ಯಾವಾಗ ಈ ರಾಜಸಿಂಹಾಸನದಲ್ಲಿ ಒಬ್ಬ ಯೋಗ್ಯ ರಾಜನನ್ನ ತಂದು ಕೂರಿಸುವುದಿಲ್ಲವೋ, ಅಲ್ಲಿಯವರೆಗೂ ನಾನು ನನ್ನ ಚಂಡಿಕೆಯನ್ನು ಕಟ್ಟುವುದಿಲ್ಲ.
ಆಚಾರ್ಯ ಚಾಣಕ್ಯನ ಈ ಪ್ರತಿಜ್ಞೆ ನಂದ ವಂಶದ ವಿನಾಶಕ್ಕೆ ಮತ್ತು ಅಖಂಡ ಭಾರತದ ನಿರ್ಮಾಣಕ್ಕೆ ನಾಂದಿಯಾಯಿತು. ಚಾಣಕ್ಯ ಹಿಂತಿರುಗಿ ನೋಡದೆ ಅಲ್ಲಿಂದ ಹೊರಟು ಬಿಟ್ಟ.
ಸೈನಿಕರೇ, ಭವಿಷ್ಯದಲ್ಲಿ ಎಂದಾದರೂ ಈ ಬಡ ಬ್ರಾಹ್ಮಣ ಈ ರಾಜ್ಯದ ಸುತ್ತಮುತ್ತಲು ಎಲ್ಲಿಯೇ ಕಣ್ಣಿಗೆ ಬಿದ್ದರೂ ಅವನ ಶಿರಚ್ಛೇದ ಮಾಡಿ ನಗರದ ಮಧ್ಯದಲ್ಲಿ ಅದನ್ನು ನೇತು ಹಾಕಿ.
ಧನಾನಂದನಿಂದ ಆದ ಆ ಅವಮಾನದಿಂದ ಚಾಣಕ್ಯ ಅವತ್ತೇ ಮಗಧವನ್ನು ತೊರೆದ. ಈಗ ಆಚಾರ್ಯ ಚಾಣಕ್ಯನಿಗೆ ತನ್ನ ಜೀವನದಲ್ಲಿ ಒಂದೇ ಪರಮೋಚ್ಚ ಗುರಿ ಇತ್ತು, ಧನಾನಂದನ ರಾಜಸಿಂಹಾಸನವನ್ನು ಕಸಿಯುವ ಒಬ್ಬ ರಾಜನನ್ನು ಆಯ್ಕೆ ಮಾಡುವುದು. ಚಾಣಕ್ಯ ಕಾಡಿನಲ್ಲಿ ಹೋಗುವಾಗ ಒಂದು ಹದಿನಾಲ್ಕು ವರ್ಷದ ಬಾಲಕ ಅವರ ಕಣ್ಣಿಗೆ ಬಿದ್ದ. ಕಚ್ಚೆ ಪಂಚೆ ಉಟ್ಟುಕೊಂಡು ಸೊಂಟದಲ್ಲಿ ಕವೇಗೋಲನ್ನು ಇಟ್ಟುಕೊಂಡಿದ್ದ. ಚಿರತೆಯಂತೆ ನಿಧಾನವಾಗಿ ಹೆಜ್ಜೆ ಇಟ್ಟುಕೊಂಡು ಮುಂದೆ ಹೋಗುತ್ತಿದ್ದ. ಅವನ ಹಿಂದೆಯೇ ಸ್ವಲ್ಪ ದೂರ ಕ್ರಮಿಸಿದಾಗ ಗೊತ್ತಾಯಿತು ಆ ಬಾಲಕ ಇಬ್ಬರು ಆಗಂತುಕರನ್ನು ಹಿಂಬಾಲಿಸುತ್ತಿದ್ದ ಎಂದು. ಏಕೆಂದರೆ ಆ ಆಗಂತಕರು ಸಹ ಒಬ್ಬ ಯಾತ್ರಿಕನನ್ನು ಹಿಂಬಾಲಿಸುತ್ತಿದ್ದರು.
ನೀವು ಸೌಖ್ಯವಾಗಿದ್ದೀರಲ್ಲ? ನಿಮಗೆ ಏನೂ ಏಟಾಗಿಲ್ಲ ತಾನೆ?
ನೀನು ನನ್ನನ್ನು ಸರಿಯಾದ ಸಮಯದಲ್ಲಿ ರಕ್ಷಿಸಿದೆ. ಇಲ್ಲವಾದಲ್ಲಿ ಇವರಿಂದ ನನ್ನ ಪ್ರಾಣವೇ ಹೋಗುತ್ತಿತ್ತು.
ಇಲ್ಲ ಇಲ್ಲ, ಇವನು ನಿಮ್ಮ ಪ್ರಾಣಹಾನಿ ಮಾಡುವುದಿಲ್ಲ. ಕೇವಲ ನಿಮ್ಮನ್ನು ಲೂಟಿ ಮಾಡಿ ಹೊರಡುತ್ತಾರಷ್ಟೇ. ಈಗ ನೀವು ಸುರಕ್ಷಿತವಾಗಿದ್ದೀರಾ, ಇಲ್ಲಿಂದ ಹೊರಡಬಹುದು.
ಧನ್ಯವಾದ.
ಇದೇನು ಮಾಡಿದೆ ಬಾಲಕ? ಇವರನ್ಯಾಕೆ ಕೊಂದೆ?
ಇವರಿಬ್ಬರು ಲೂಟಿಕೋರರು. ಇಲ್ಲಿ ಬರುವ ಪ್ರಯಾಣಿಕರನ್ನು ಯಾರಿಗೂ ಗೊತ್ತಾಗದಂತೆ ಲೂಟಿ ಮಾಡುತ್ತಾರೆ. ನಾನಿವರನ್ನ ಹೊಡೆಯದೆ ಬಿಟ್ಟಿದ್ದರೆ ಆ ಯಾತ್ರಿಕನ ಜೊತೆ ಅನಾಹುತವಾಗುತ್ತಿತ್ತು. ನೀವೇನು ಚಿಂತಿಸುವ ಅವಶ್ಯಕತೆ ಇಲ್ಲ. ಇವರಿಬ್ಬರು ಸ್ವಲ್ಪ ಸಮಯದ ನಂತರ ಎಚ್ಚರವಾಗುವರು. ಅಷ್ಟರಲ್ಲಿ ಆ ಯಾತ್ರಿಕನು ದೂರ ಕ್ರಮಿಸಿರುತ್ತಾನೆ.
ಇವರಿಬ್ಬರಿಗೆ ಏನೂ ಆಗಿಲ್ಲ ಎಂದು ಹೇಗೆ ಅಷ್ಟು ವಿಶ್ವಾಸದಿಂದ ಹೇಳುತ್ತೀಯಾ?
ನಾನು ಹೊಡೆದಿರುವ ಜಾಗ ಅವರನ್ನು ಮೂರ್ಛಿತರನ್ನಾಗಿ ಮಾಡುತ್ತದೆ ಅಷ್ಟೇ. ಬದಲಾಗಿ ಎಲ್ಲಿಯೂ ಪೆಟ್ಟು ಬಿದ್ದಿಲ್ಲ. ಇವರಿಬ್ಬರೂ ಪರಿಸ್ಥಿತಿಯ ಕೈಯಲ್ಲಿ ವಿವಶರಾಗಿರಬಹುದು, ಆದರೆ ಅದಕ್ಕಾಗಿ ಕಳ್ಳತನ ಮಾಡಬಾರದು. ನನಗೆ ಆ ಯಾತ್ರಿಕನು ಮತ್ತು ಈ ಇಬ್ಬರು ಕಳ್ಳರು ಎಲ್ಲರೂ ಒಂದೇ.
ನಿನ್ನ ಹೆಸರೇನು?
Chandragupta.
ಈ ಬಾಲಕನಲ್ಲಿ ನನಗೆ ಮಗಧದ ಭವಿಷ್ಯ ಕಾಣಿಸುತ್ತಿದೆ. ಒಬ್ಬ ರಾಜನಲ್ಲಿ ದಯೆ ಮತ್ತು ವೀರತೆಯ ಸಮತೋಲನವಿರಬೇಕು. ಧನಾನಂದ, ನೀನು ನಿನ್ನ ಅಹಂಕಾರದಿಂದ ಮಗಧದ ಈ ಪುಣ್ಯ ಭೂಮಿಯ ಮಣ್ಣಿಗೆ ಕಳಂಕ ತಂದಿದ್ದೀಯ. ಈಗ ಈ ಕಳಂಕವನ್ನು ಅಳಿಸುವ ಕಾರ್ಯ ಪ್ರಾರಂಭವಾಗಲಿದೆ. ಈಗ ನಿನ್ನ ಬಳಿ ಹೆಚ್ಚು ಸಮಯವಿಲ್ಲ. ಶೀಘ್ರದಲ್ಲಿ ಮಗಧದ ಈ ಪುಣ್ಯ ಭೂಮಿಯನ್ನು ನಿನ್ನ ವಶದಿಂದ ಬಿಡಿಸುತ್ತಿದ್ದೇನೆ. ಇವತ್ತು ನನ್ನ ಹುಡುಕಾಟ ಸಮಾಪ್ತಿಯಾಯಿತು. ಮಗಧದ ಭವಿಷ್ಯ ನನಗೆ ಸಿಕ್ಕಿತು. ಮಗಧದ ಭಾವಿ ಸಾಮ್ರಾಟ.
ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಿದ್ದಲ್ಲಿ ಈಗಲೇ ಕೇಳಿ ಆಚಾರ್ಯ ಚಾಣಕ್ಯರ ಜೀವನದ ಮಹಾಕತೆ ಚಾಣಕ್ಯ ನಿಮ್ಮ ಪಾಕೆಟ್ ಎಫ್ಎಂನಲ್ಲಿ.